ತಂದೆಯ ಜವಾಬ್ದಾರಿಗೆ ಹೆಗಲು ಕೊಟ್ಟ ಮಗ ತನ್ನ ಶಿಕ್ಷಕ ವೃತ್ತಿಯನ್ನ ತ್ಯಜಿಸಿ ಶಿಲ್ಪಿಯಾದ ಕತೆ. ರಾಜ್ಯ ಮಾತ್ರವಲ್ಲದೆ ದೇಶ ವಿದೇಶಗಳ ಹಿಂದೂ ದೇವಾಲಯಗಳಲ್ಲಿ ಇವರು ಮಾಡಿದ ಕಂಚಿನ ಪ್ರತಿಮೆಗಳಿಗೆ ಪೂಜೆ ನಡೆಯುತ್ತಿದೆ. ಆದರೂ ಈ ಶಿಲ್ಪಿ ಇನ್ನೂ ಎಲೆಮರಿ ಕಾಯಿಯಂತೆ ಜೀವನ ಸಾಗಿಸ್ತಾ ಇದ್ದಾರೆ. ಇಷ್ಟಕ್ಕೂ ಯಾರಿವರು, ಎಲ್ಲಿದ್ದಾರೆ ಅಂತೀರಾ? ಈ ಸ್ಟೋರಿ ನೋಡಿ. ಇವರ ಹೆಸರು ಪೂರ್ಣಚಂದ್ರ ಆಚಾರಿ. ಕೋಲಾರ ತಾಲೂಕಿನ ತ್ಯಾವನಹಳ್ಳಿ ಎಂಬ ಸಣ್ಣ ಗ್ರಾಮದ ನಿವಾಸಿ. ಎಲ್ಲರಂತೆ ಇವರು ಮೊದಮೊದಲು ಸರ್ಕಾರಿ ಕೆಲಸ ಸಿಕ್ಕಿದ್ರೆ ಸಾಕು, ಆರಾಮಾಗಿ ಜೀವನ ಸಾಗಿಸೋಣ ಅಂತಾನೆ ಕಷ್ಟಪಟ್ಟು ಡಿಗ್ರಿ ಓದಿ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕ ಕೆಲಸವನ್ನ ಪಡೆದುಕೊಂಡು ಕಲಬುರಗಿಯಲ್ಲಿ ನಾಲ್ಕು ವರ್ಷ ಶಿಕ್ಷಕರಾಗಿ ಕೆಲಸವನ್ನ ಮಾಡಿದ್ದಾರೆ. ಆದರೆ ಎರಡ್ ಸಾವಿರದ ಹತ್ತರಲ್ಲಿ ವಿಆರ್ಎಸ್ ಪಡೆದು ಕೆಲಸವನ್ನ ತ್ಯಜಿಸಿದ್ದಾರೆ. ಆದರೆ ತನ್ನ ತಂದೆ ಶಿಲ್ಪಿ ವೆಂಕಟ ಶಾಮಾಚಾರಿ ಹೇಳಿದಂತೆ ಇವರು ತಮ್ಮ ಕುಲಕಸುಬು ಶಿಲ್ಪವೃತ್ತಿಯನ್ನೇ ಮುಂದುವರೆಸಿದ್ದಾರೆ. ವೃತ್ತಿಪರ ಆಚಾರಿಗಳು ಆದ್ದರಿಂದ ಲೋಹದ ಶಿಲೆಗಳನ್ನ ಕೆತ್ತುವುದು ತಮ್ಮ ಅದ್ಭುತ ಕೆತ್ತನೆಗಳಿಂದ ಜೀವ ನೀಡುತ್ತಿದ್ದ ತಂದೆಯ ದಾರಿಯಲ್ಲೇ ಸಾಗುತ್ತಿರುವ ಪೂರ್ಣಚಂದ್ರ ಆಚಾರಿ ಇದೀಗ ದೇಶ ವಿದೇಶದಲ್ಲಿಯೂ ಪ್ರಖ್ಯಾತಿಯನ್ನ ಪಡೆದಿದ್ದಾರೆ. ತಮ್ಮ ಸ್ವಂತ ಮನೆಯಲ್ಲೇ ಕುಲಕಸುಬನ್ನ ಆರಂಭಿಸಿದ ಪೂರ್ಣಚಂದ್ರರವರು ಪ್ರತಿಷ್ಠಿತ ದೇವಾಲಯಗಳಿಗೆ ಕಂಚಿನ ಲೇಪನ, ಕಂಚಿನ ವಿಗ್ರಹಗಳನ್ನ ತಯಾರಿಸಿಕೊಡೋದನ್ನೇ ಕಾಯಕವಾಗಿ ಮಾಡಿಕೊಂಡಿದ್ದಾರೆ. ರಾಜ್ಯದ ಪ್ರಮುಖ ದೇವಾಲಯಗಳಾದ ತಲಕಾವೇರಿ ಬೆಳ್ಳಿ ಶಿವಲಿಂಗ, ಧರ್ಮಸ್ಥಳದ ಹೆಬ್ಬಾಗಿಲಿನ ಕಂಬಗಳು, ಧರ್ಮಸ್ಥಳದ ಬೆಳ್ಳಿ ವಸ್ತುಗಳು, ಬೆಂಗಳೂರಿನ ಬನಶಂಕರಿ ದೇಗುಲಕ್ಕೆ ಚಿನ್ನದ ವಸ್ತುಗಳು ಹಾಗೂ ಬೆಳ್ಳಿ ವಸ್ತುಗಳು, ಶೃಂಗೇರಿ ಶಾರದಾಂಬೆ ದೇಗುಲದ ಪಂಚಲೋಹ ಶಾರದಾ ದೇವಿ, ಆಂಧ್ರದ ಶ್ರೀಶೈಲಂನ ಹದಿಮೂರು ವಾಹನದ ವಿಗ್ರಹಗಳು, ಗೋಕರ್ಣದ ಶಿವ, ಹಿಮಾಲಯದ ಋಷಿಕೇಶಿ ಶಂಕರಮಠದ ಶಿವ ಸೇರಿದಂತೆ ಅಮೆರಿಕಾದ ವಾಷಿಂಗ್ಟನ್ನ ಶಿವವಿಷ್ಣು ದೇಗುಲಕ್ಕೆ ಪಂಚಲೋಹದಿಂದ ನಿರ್ಮಿಸಿದ ಗಾಯತ್ರಿ ವಿಗ್ರಹವನ್ನ ನೀಡಿದ್ದು, ಹೀಗೆ ದೇಶದೆಲ್ಲೆಡೆ ಇರುವ ಪ್ರಮುಖ ದೇಗುಲಗಳಿಗೆ ಪಂಚಲೋಹದ ವಿಗ್ರಹಗಳನ್ನ ತಯಾರಿಸಿದ್ದಾರೆ. ಇನ್ನು ಸಾವಿರಕ್ಕೂ ಹೆಚ್ಚು ದೇವಾಲಯಗಳ ಶಿಲೆಗಳಿಗೆ ಕಂಚಿನ ರೂಪ ನೀಡಿ ಅದ್ಭುತ ಶಿಲ್ಪಗಳು ಹೆಸರುವಾಸಿಯಾಗಿತ್ತು. ಪ್ರತಿ ವರ್ಷವೂ ಧರ್ಮಸ್ಥಳ ದೇಗುಲದ ಎಲ್ಲಾ ಪಂಚಲೋಹ ವಸ್ತುಗಳಿಗೂ ಇವರೇ ಪಾಲಿಶ್ ಮಾಡುವ ಮೂಲಕ ಹೊಳಪು ಹಿಮ್ಮಡಿಯಾಗುವಂತೆ ಮಾಡುತ್ತಾರೆ.
ಇನ್ನು ಪೂರ್ಣಚಂದ್ರ ಅವರ ಶಿಲ್ಪಕಲೆ ಕೇವಲ ನಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತವಾಗದೆ ನೆರೆಯ ಆಂಧ್ರ, ತಮಿಳುನಾಡು, ಗೋವಾದಿಂದಲೂ ಭಕ್ತರು ದೇವಾಲಯದ ಕೆಲ ಬಿಡಿಭಾಗಗಳನ್ನು ಮಾಡಿಸುವುದು ವಾಡಿಕೆಯಾಗಿದೆ. ಎಂತಹ ಶಿಲ್ಪಕಲೆಯ ನೈಪುಣ್ಯತೆ ಪಡೆದಿರೋ ಪೂರ್ಣಚಂದ್ರ ಶಿಲ್ಪಿಗಳು ಮಾತ್ರ ಎಲೆಮರಿ ಕಾಯಿಯಂತೆ ತನ್ನ ಇನ್ನೂ ಗ್ರಾಮದಲ್ಲಿಯೇ ಜೀವನ ಸಾಗಿಸುತ್ತಾ ಇದ್ದಾರೆ. ಹೀಗಾಗಿ ಇಂತಹ ಶಿಲ್ಪಿಗಳು ಗ್ರಾಮದಲ್ಲಿರುವುದು ನಮಗೆ ಹೆಮ್ಮೆ ಅಂತಿದ್ದಾರೆ ಗ್ರಾಮಸ್ಥರು. ಬಿಎ ಓದಿರುವ ಇವರು ಮೊದಲು ಇಷ್ಟಪಟ್ಟು ಸರ್ಕಾರಿ ಶಿಕ್ಷಕರಾದರು. ಆದರೆ ತಂದೆ ಶಿಲ್ಪಿ ವೆಂಕಟ ಶಾಮಾಚಾರ್ಯವರು ದೇಶದಲ್ಲಿ ಪ್ರಸಿದ್ಧ ಶಿಲ್ಪಿಯಾಗಿದ್ದ ಕಾರಣ ಪ್ರಮುಖ ದೇಗುಲಗಳಿಗೆ ಪಂಚಲೋಹ ವಿಗ್ರಹಗಳನ್ನು ಮಾಡಿಕೊಡುವ ಜವಾಬ್ದಾರಿ ಹೊತ್ತಿದ್ರು. ಆದರೆ ಅನಾರೋಗ್ಯ ಪೀಡಿಸಿದ್ದ ಕಾರಣ ಅವರ ಸೂಚನೆಯಂತೆ ಎರಡ್ ಸಾವಿರದ ಹತ್ತರಲ್ಲಿ ವೃತ್ತಿ ಜೀವನದಿಂದ ನಿವೃತ್ತಿ ಪಡೆದು ಕಳೆದ ಹದಿನೈದು ವರ್ಷಗಳಿಂದ ಪೂರ್ಣ ಪ್ರಮಾಣದಲ್ಲಿ ಶಿಲ್ಪವೃತ್ತಿಯಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ತಂದೆ ಶಿಲ್ಪಿ ವೆಂಕಟ ಶಾಮಾಚಾರಿ ಸರಿಸುಮಾರು ಐವತ್ತು ವರ್ಷಗಳ ಶಿಲ್ಪಿಗಳಾಗಿ ಸೇವೆ ಸಲ್ಲಿಸಿದ್ದು, ಇವರ ತಂದೆಯೂ ಶಿಲ್ಪಿಗಳಾಗಿದ್ದವರು. ಹಾಗಾಗಿ ಪೂರ್ಣಚಂದ್ರ ಆಚಾರ್ಯವರು ಮೂಲ ವೃತ್ತಿಯೇ ಶಿಲ್ಪಿ ಕಸುಬಿಗೆ ಪೂರ್ಣಚಂದ್ರ ಮರಳಿದ್ದಾರೆ. ಇವರು ಯಾವುದೇ ಪ್ರಶಸ್ತಿಯನ್ನ ಬಯಸಿದವರಲ್ಲ. ಆದರೂ ಜಗದೀಶ್ ಶೆಟ್ಟರ್ ಅವರು ಸಿಎಂ ಆಗಿದ್ದಾಗ ಇವರನ್ನ ಗುರುತಿಸಿ ರಾಜ್ಯದ ಉತ್ತಮ ಶಿಲ್ಪಿ ಕಲಾಕೃತಿ ಪ್ರಶಸ್ತಿಯನ್ನ ನೀಡಿದ್ರು. ಈ ಮೊದಲು ತಮ್ಮ ತಂದೆ ಹಾಗೂ ಪೂರ್ಣಚಂದ್ರ ಇಬ್ಬರೂ ಶಿಲ್ಪಿ ಕೆಲಸ ಮಾಡುತ್ತಿದ್ರು. ಇದೀಗ ಕೆಲಸದ ಒತ್ತಡ ಹೆಚ್ಚಾಗಿರುವ ಕಾರಣ ಅವರು ಶಿಲ್ಪಿಗಳಿಗೆ ಕೆಲಸವನ್ನ ನೀಡಿ ಆಸರಿಯಾಗಿದ್ದಾರೆ. ಶಿಲ್ಪಿಗಳಾಗಿರುವ ಪೂರ್ಣಚಂದ್ರ ರವರು ಪಂಚಲೋಹದಂದು ದೇವರ ವಿಗ್ರಹ ಹಾಗೂ ದೇಗುಲದ ಎಲ್ಲ ವಸ್ತುಗಳನ್ನು ತಯಾರು ಮಾಡುವುದರಲ್ಲಿ ನೈಪುಣ್ಯತೆ ಹೊಂದಿರುವವರಾಗಿದ್ದಾರೆ. ಪಂಚಲೋಹ ಅಲ್ಲದೆ ಬೆಳ್ಳಿ ಹಾಗೂ ಚಿನ್ನದ ವಸ್ತುಗಳನ್ನು ದೇವರಿಗಾಗಿ ತಯಾರು ಮಾಡುವ ವಿಶೇಷ ಕಲೆಯನ್ನ ಹೊಂದಿದ್ದು, ಮುಂದಿನ ತಲೆಮಾರಿಗೂ ತಮ್ಮ ಶಿಲ್ಪಕಲೆಯನ್ನ ಪರಿಚಯಿಸುವ ಬಯಕೆಯನ್ನ ಹೊಂದಿದ್ದಾರೆ. ಒಟ್ಟಿನಲ್ಲಿ ಶಿಕ್ಷಕರಾಗಿ ಜೀವನ ಆರಂಭಿಸಿದ ಕೋಲಾರದ ಈ ಶಿಲ್ಪಿಗಳು ಸರ್ಕಾರಿ ಕೆಲಸ ಬಿಟ್ಟು ಇದೀಗ ತಮ್ಮ ಕುಲಕಸುಬನ್ನ ಮಾಡಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಜೊತೆಗೆ ದೇಶ ವಿದೇಶಗಳಲ್ಲಿ ತಮ್ಮ ಪಂಚಲೋಹದ ವಿಗ್ರಹಗಳಿಂದ ಗಮನ ಸೆಳೆದಿರುವ ಇವರ ಕಲೆಗೆ ಭಾರೀ ಬೇಡಿಕೆಯಂತೂ ಇದೆ.
ಈಶ್ವರಂದು ಬೆಳ್ಳಿದು ಜಟಾಮುಕುಟ, ಪಾರ್ವತ ದೇವಿ ಇದು ಬೆಳ್ಳಿ ಕವಚಗಳು ಅವೆಲ್ಲ ಮಾಡಿಕೊಟ್ಟಿದ್ದೀವಿ. ಮತ್ತು ಫಾರಿನಲ್ಲಿ ಶಿವ ವಿಷ್ಣು ಟೆಂಪಲ್ ಅಂತಿದೆ, ಅಲ್ಲಿ ಗಾಯತ್ರಿ ದೇವಿ ಪಂಚಲೋಹದ ವಿಗ್ರಹ ಮಾಡಿಕೊಟ್ಟಿದ್ದೀವಿ. ನೂರ ಇಪ್ಪತ್ತು ಕೆ ಜಿ ಪಂಚಲೋಹದ ವಿಗ್ರಹ ಗಾಯತ್ರಿ ದೇವಿ.
ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು. ನೀರು ಹಾಕ್ಲಾ?
ಕಾಲು ಕಾಲು ಅದು ಆಸೆ.
ತೆಗೆದ್ಬಿಡ್ಲ ಗಣಪತಿ ಇದು.
எவ்வளோ நேரம் போடலாம்? ஒன்று பொண்ணு.
ಸರಿ, ಆರು ಕೆ ಜಿ ಬಂಗಾರ ಅದರಲ್ಲಿ ಮೂವತ್ತು ಪರ್ಸೆಂಟ್ ಅಂತ. ಅಲ್ಲ, ಇದು ಹಂಗೆ ಸೇಮ್.